ಒಂದು ಯೂಟ್ಯೂಬ್ನಲ್ಲಿ ನೋಡ್ತಾ ಇದ್ದೆ. ಸುಮಾರು ಶ್ರುತಿ ಮೇಡಮ್ ಇದ್ದಾರಾ, ತಾರಾ ಮೇಡಮ್ ಇದ್ದಾರಾ ಇದ್ದಾರಾ ಅವರೆಲ್ಲ ಗಮನಿಸಬೇಕಾಗಿತ್ತು. ಸುಂದರರಾಜು ಕೂಡ ಯಾವುದೋ ಒಂದು ಕಾರ್ಯಕ್ರಮಕ್ಕೆ ಬರ್ತಾರೆ, ಸುಮಾರು ಮುನ್ನೂರು ಮುನ್ನೂರ ಹದಿನೈದು ಚಿತ್ರಗಳನ್ನು ಮಾಡಿದ್ದಾರೆ ಅಂತ ಹೇಳ್ಬಿಟ್ಟು ಹೇಳಿದ್ದಾರೆ ಮಾಹಿತಿ ನನಗೆ. ಉಮೇಶ್, ಹಾಸ್ಯ ನಟ ಉಮೇಶ್ ಅವರು ಒಂದು ಆಟೋದಲ್ಲಿ ತನ್ನ ಮಗಳನ್ನ ಕರ್ಕೊಂಡ್ಬಂದು ಒಂದು ಕಾರ್ಯಕ್ರಮಕ್ಕೆ ಬರ್ತಾರೆ. ಅದನ್ನೆಲ್ಲ ನೋಡಿದಾಗ ಮನಸ್ಸಿಗೆ ಬಹಳ ಕಷ್ಟ ಆಗುತ್ತೆ. ಇಷ್ಟೇನಾ ನಮ್ಮ ಚಿತ್ರರಂಗ? ಭಾಳಷ್ಟು ನೋವುಗಳನ್ನು ಆ ಸಂದರ್ಭದಲ್ಲಿ ನಾವು ಅನುಭವಿಸಿದ್ವಿ, ನೋಡಿದ್ವಿ, ಕಂಡಿದ್ದೀವಿ, ಕೇಳಿದ್ದೀವಿ. ಇವತ್ತು ಮಾನ್ಯ ಮುಖ್ಯಮಂತ್ರಿಗಳು ಮೊನ್ನೆ ನಿರ್ಮಾಪಕರ ಸಂಘವನ್ನು ಪ್ರಾರಂಭ ಮಾಡುವಂಥ ಸಂದರ್ಭದಲ್ಲಿ ಅನೇಕ ವಿಚಾರಗಳನ್ನು ಅವರ ಮುಂದೆ ಇಟ್ಟು ಅವರು ಸ್ಪಂದಿಸಿದ್ರು. ಸುಮಾರು ನಮ್ಮ ಅಧ್ಯಕ್ಷ ಹೇಳಿದಾಗೆ ಎರಡೂವರೆ ಗಂಟೆಗಳ ಕಾಲ ನಮ್ಮ ಜೊತೆ ಇದ್ದರು. ಕಷ್ಟ ಸುಖ ಎಲ್ಲವನ್ನ ಕೇಳಿದ್ರು. ಒಂದು ಮಾತು ಹೇಳಿದ್ರು, ಇಷ್ಟೆಲ್ಲ ಇದೆ ನನಗೆ ಗೊತ್ತು, ಯಾಕೆ ಅಂತ ಹೇಳಿದ್ರೆ ಇವತ್ತೇನಾದರೂ ಚಿತ್ರರಂಗದಲ್ಲಿ ನಮಗೇನಾದರೂ ಅಲ್ಪ ಸ್ವಲ್ಪ ಸಹಾಯ ಪಡೆದಿದ್ರೆ ಅದು ಈಗಿನ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅಂತ ಹೆಮ್ಮೆಯಿಂದ ಹೇಳ್ಕೋಬೇಕಾಗತ್ತೆ. ಯಾಕೆ ಅಂತ ಹೇಳಿದ್ರೆ ಹಂಡ್ರೆಡ್ ಪರ್ಸೆಂಟ್ ತೆರಿಗೆ ವಿನಾಯಿತಿಯನ್ನು ಕೊಟ್ಟಂಥವ್ರು ಅವರು, ಇನ್ನೂರು ಚಿತ್ರಗಳಿಂದ ಇನ್ನೂರ ಇಪ್ಪತ್ತೈದು ಚಿತ್ರಗಳಿಗೆ ಸಬ್ಸಿಡಿ ಹೆಚ್ಚಿದ್ದವರು. ಇದೆಲ್ಲವನ್ನು ಕೂಡ ನಾವು ಕಣ್ಮುಂದೆ ನೋಡಿದ್ದೀವಿ. ಹಾಗಾಗಿ ನಿಮಗೆ ಎರಡು ಗಂಟೆಗಳ ಕಾಲ ಪ್ರತ್ಯೇಕವಾಗಿ ನಿಮ್ಮನ್ನು ಕರೆಸಿ ಮಾತನಾಡ್ತೀನಿ ಇಡೀ ಚಿತ್ರೋದ್ಯಮನ ಅಂತ ಹೇಳಿದಾಗ ನಮಗೆಲ್ಲರಿಗೂ ಖುಷಿ ಆಯಿತು. ಆದರೆ ಇತ್ತೀಚಿನ ಬೆಳವಣಿಗೆಯಲ್ಲಿ ನೋಡಿದಾಗ ನಾವು ಅವರನ್ನು ಭೇಟಿ ಆಗೋಕ್ಕಾಗಿಲ್ಲ. ಸದ್ಯದಲ್ಲೇ ಭೇಟಿ ಆಗ್ತೀವಿ. ಸದ್ಯದಲ್ಲೇ ಭೇಟಿಯಾಗಿ ಸಮಸ್ಯೆಗಳನ್ನು, ಬೇಕಾದಷ್ಟು ಸಮಸ್ಯೆಗಳಿದೆ, ಅದೆಲ್ಲವನ್ನು ಅವ್ರ ಮುಂದೆ ಇಡ್ತೀವಿ. ಇದಕ್ಕೆ ಅನೇಕ ಉದಾಹರಣೆಗಳನ್ನು ನಾವು ಕೊಡಬಲ್ಲ. ಯಾಕೆ ಅಂತ ಹೇಳಿದ್ರೆ Dr Rajkumar ಇದ್ದಂಥ ಸಂದರ್ಭದಲ್ಲಿ ಏನಾದರೂ ಒಂದು ಹೋರಾಟ ಆಗಿರ್ಬೋದು ಅಥವಾ ಸಮಾಜ ಸೇವೆ ಆಗಿರ್ಬೋದು, ಒಂದು ಕರೆಯನ್ನು ಕೊಟ್ಟರೆ ಅವರ ಮುಂದಾಳತ್ವದಲ್ಲಿ ಇಡೀ ಚಿತ್ರೋದ್ಯಮ ಒಂದಾಗಿ ಸೇರ್ತಾ ಇತ್ತು. ಇವತ್ತು ನಮ್ಮ ಜೊತೆ Rajkumar ಇಲ್ಲ, Vishnuvardhan ಇಲ್ಲ, Ambarish ಅವರಿಲ್ಲ. ಇವರೆಲ್ಲರನ್ನ ಕಳ್ಕೊಂಡು ಇವತ್ತು ನಮ್ಮ ಚಿತ್ರರಂಗ ಬಡವಾಗಿದೆ. ಅದಕ್ಕಾಗಿ.